ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಿ ಇತ್ತೀಚೆಗೆ ಅತ್ಯಂತ ಸುಂದರಿ ಸಾಧ್ವಿ ಎಂದೇ ಖ್ಯಾತಿ ಪಡೆದಿದ್ದ harsha richhariya ಮಹಾಕುಂಭಮೇಳದಲ್ಲಿ ಅತ್ಯಂತ ಸುಂದರ ಸಾಧ್ವಿ ಎಂದು ವೈರಲ್ ಆಗ್ತಿದ್ದಂತೆ, ತಾನು ಸಾಧ್ವಿಯಲ್ಲ, ಆದರೆ ಸಾಧನೆಯ ಮಾರ್ಗದಲ್ಲಿದ್ದೇನೆ, ನನ್ನನ್ನು ಟ್ರೋಲ್ ಮಾಡಬೇಡಿ ಅಂತ ಕಣ್ಣೀರು ಹಾಕಿದ್ಲು. ಕುಂಭಮೇಳದಲ್ಲಿ ಸಾಧುಗಳ ವೇಷದಲ್ಲಿ ಕಾಣಿಸಿಕೊಂಡಿದ್ದ harsha richhariya ಅವರನ್ನ ಆರಂಭದಲ್ಲಿ ಅತ್ಯಂತ ಸುಂದರ ಸಾಧ್ವಿ ಎಂದು ಬಣ್ಣಿಸಲಾಗಿತ್ತು. ಈ ವೇಳೆ ಈಕೆ ಕೂಡ ತಾನು 2 ವರ್ಷದಿಂದ ಸನ್ಯಾಸತ್ವದ ಮಾರ್ಗದಲ್ಲಿದ್ದೇನೆ ಎಂದು ಹೇಳಿಕೊಂಡಿದ್ಲು. ಆದರೆ ಈಕೆ 2 ತಿಂಗಳ ಹಿಂದೆ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ತನ್ನ ಗ್ಲಾಮರಸ್ ವಿಡಿಯೋವೊಂದನ್ನು ಅಪ್ಲೋಡ್ ಮಾಡಿದ್ಲು. ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಈಕೆಯನ್ನ ಕಳ್ಳ ಸಾಧ್ವಿ ಎಂಬ ಧಾಟಿಯಲ್ಲಿ ನೆಟ್ಟಿಗರು ಟ್ರೋಲ್ ಮಾಡಲು ಶುರು ಮಾಡ್ತಾರೆ. ಈಕೆಯ ಕುರಿತು ವ್ಯಾಪಕ ಟ್ರೋಲ್ಗಳು ಹರಿದಾಡುತ್ತಲೇ ಈಕೆಯನ್ನ ಕುಂಭಮೇಳದಿಂದ ಹೊರಗೆ ಹೋಗುವಂತೆ ಆಕೆಯ ಗುರುಗಳು ಸಲಹೆ ನೀಡಿದ್ರು. ಈ ಬಗ್ಗೆ ಸ್ವತಃ harsha richhariya ಕಣ್ಣೀರು ಹಾಕುತ್ತಾ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ಲು. ನನ್ನ ಗುರುಗಳು ಕುಂಭಮೇಳದಿಂದ ಹೊರಗೆ ಹೋಗುವಂತೆ ಹೇಳಿದ್ದಾರೆ, ನಾನು ಮಾಡದ ತಪ್ಪಿಗೆ ಇಂತಹ ಘೋರ ಶಿಕ್ಷೆ ಸರಿಯಲ್ಲ ಎಂದು ಕಣ್ಣೀರು ಹಾಕಿದ್ಲು. ಇಷ್ಟೆಲ್ಲ ರೆಡಿಯಾಗಿ ಕುಂಭಮೇಳದಲ್ಲಿ ಜಲಕ್ ಸೃಷ್ಟಿಸಿಕೊಂಡಿದ್ದ harsha richhariya ನಿಜಕ್ಕೂ ಯಾರು? ಆಕೆಯ ಹಿನ್ನೆಲೆ ಎಂಥದ್ದು? ನಿಜಕ್ಕೂ ಆಕೆ ಸಾಧನೆಯ ಮಾರ್ಗದಲ್ಲಿದ್ಲ? ಸನ್ಯಾಸತ್ವ ಪಡೆದುಕೊಂಡಿದ್ಲ? ಅಷ್ಟಕ್ಕೂ ಆಕೆಯ ವೃತ್ತಿ ಏನು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಹೀಗೆ ಕಣ್ಣೀರಿಡುತ್ತಾ ವಿಡಿಯೋ ಹರಿಬಿಟ್ಟಿದ್ದ harsha richhariya, ನಾನೆಲ್ಲೂ ನನ್ನನ್ನ ಸಾಧ್ವಿ ಅಂತ ಕರೆದುಕೊಂಡಿಲ್ಲ, ಆದರೆ ನಾನು ಸನ್ಯಾಸತ್ವದ ಮಾರ್ಗದಲ್ಲಿದ್ದೇನೆ. ನಾನು ಮಾಡೆಲ್ ಅಲ್ಲ ಅಥವಾ ಸಂತೆಯೂ ಅಲ್ಲ. ನಾನು ಮಹಿಳೆಯಾಗಿದ್ರೂ ಕೂಡ ಕೆಲ ಸಂತರು ನನ್ನನ್ನು ಅವಮಾನಿಸ್ತಿದ್ದಾರೆ. ಈಗ ನಾನು ಕುಂಭಮೇಳದ 10 ಅಡಿ ಜಾಗಕ್ಕೆ ಸೀಮಿತಳಾಗಿದ್ದೇನೆ. ಟ್ರೋಲ್ಗಳಿಂದಾಗಿ ನಾನು ಈಗ 24 ಗಂಟೆಯೂ ಈ ಡೇರೆಯಲ್ಲೇ ಕಾಲ ಕಳೆಯುವಂತಾಗಿದೆ ಎಂದು ಅಳಲನ್ನ ತೋಡಿಕೊಂಡಿದ್ಲು. ಇದೇ ವಿಚಾರವಾಗಿ ಸಂದರ್ಶನವೊಂದರಲ್ಲಿ ಮಾತನಾಡಿರುವ harsha richhariya, ಈಗ ನನಗೆ ಭಯವಾಗ್ತಿದೆ. ನನ್ನ ವಿರುದ್ಧ ಹೊರಿಸಲಾಗಿರುವ ಆರೋಪಗಳಿಂದ ನಾನು ತೊಂದರೆಗೀಡಾಗಿದ್ದೇನೆ ಮತ್ತು ಅತೀವ ದುಃಖದಲ್ಲಿದ್ದೇನೆ. ಈಗ ನಾನು ಮಹಾಕುಂಭಮೇಳದಿಂದ ಹೊರಗೆ ಹೋಗಬೇಕಾಗಿದೆ. ನಾನು ಇಡೀ ಮಹಾಕುಂಭದಲ್ಲಿ ಉಳಿಯಲು ಇಲ್ಲಿಗೆ ಬಂದಿದ್ದೆ. ನಾನು ಎಲ್ಲಿಯೂ ನನ್ನನ್ನ ಸಾಧ್ವಿ ಅಂತ ಹೇಳಿಕೊಂಡಿಲ್ಲ. ನಾನು ಮಹಾರಾಜ್ಜಿಯವರ ಭಕ್ತೆ ಅಷ್ಟೇ. ನಾನು ಸಂತೆಯಲ್ಲ. ಸಂತೆ ಎಂಬುದು ತುಂಬಾ ದೊಡ್ಡದು. ಈ ಟ್ಯಾಗ್ ನನಗೆ ನೀಡಬಾರದು. ನಾನು ನನ್ನ ಗುರುದೇವರ ಮಾರ್ಗದರ್ಶನದಲ್ಲಿ ಮಹಾಕುಂಭವನ್ನು ತಿಳಿದುಕೊಳ್ಳಲು, ಅನುಭವಿಸಲು ಮತ್ತು ಅರ್ಥ ಮಾಡಿಕೊಳ್ಳಲು ಪವಿತ್ರ ಸ್ಥಳವಾದ ಪ್ರಯಾಗ್ರಾಜ್ಗೆ ಬಂದಿರುವ ಒಬ್ಬ ಸರಳ ಶಿಷ್ಯಳು ಮಾತ್ರ ಎಂದು ಹೇಳಿಕೊಳ್ತಾಳೆ. ಹಾಗೆಯೇ ನಾನು ಸ್ವಲ್ಪ ಸಮಯದ ಹಿಂದೆ ನನ್ನ ಗುರುಗಳಿಂದ ದೀಕ್ಷೆ ಪಡೆದಿದ್ದೆ. ನಾನು ಮಂತ್ರ ದೀಕ್ಷೆ ತೆಗೆದುಕೊಂಡಿದ್ದೇನೆ. ನನ್ನ ಗುರುಗಳಿಗೆ ಲಕ್ಷಾಂತರ ಶಿಷ್ಯರು ಮತ್ತು ಮಕ್ಕಳಿದ್ದಾರೆ. ನಾನು ಆ ಮಕ್ಕಳಲ್ಲಿ ಒಬ್ಬಳು, ಅವರ ಮಗಳು, ಅವರ ಶಿಷ್ಯೆ. ಅವರ ಸಹವಾಸದಲ್ಲಿರಲು ನನಗೆ ಅವಕಾಶ ಸಿಕ್ಕಿದ್ದು ತುಂಬಾ ಅದೃಷ್ಟ ಎಂದು ನಾನು ಭಾವಿಸ್ತೇನೆ. ಸಾರೊಟ್ಟಿನಲ್ಲಿ ನಾನು ಕುಳಿತುಕೊಳ್ಳುವ ವಿಷಯವು ವಿವಾದಕ್ಕೆ ಕಾರಣವಾಗ್ತಿದ್ದು ಅದು ವಿವಾದದ ವಿಷಯವಾಗಿರಲಿಲ್ಲ. ಅದರಲ್ಲಿ ಕುಳಿತಿದ್ದದ್ದು ನಾನೊಬ್ಬಳೇ ಅಲ್ಲ, ನಾನು ಮಾತ್ರ ಕೇಸರಿ ಶಾಲು ಧರಿಸಲಿಲ್ಲ. ಅತ್ಯಂತ ಮುಖ್ಯವಾದ ವಿಷಯವೆಂದರೆ ನಾನು ಹಿಂದುವಾಗಿ ಸನಾತನಿಯಾಗಿ ಕೇಸರಿ ಶಾಲು ಧರಿಸಿದ್ದರೆ ಅದು ಹೆಮ್ಮೆಯ ವಿಷಯವಾಗಬೇಕಿತ್ತು. ಆದರೆ ಇದೀಗ ವಿವಾದವಾಗ್ತಿರೋದು ನಿಜಕ್ಕೂ ವಿಪರ್ಯಾಸ ಎಂದಿದ್ದಾಳೆ. harsha richhariya ಇನ್ಸ್ಟಾಗ್ರಾಂನಲ್ಲಿ 7 ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ ಅನ್ನು ಹೊಂದಿದ್ದು, ಸಾಧ್ವಿಯ ನಿಜವಾದ ಅರ್ಥ ಎಂದಿಗೂ ಮದುವೆಯಾಗದ ವ್ಯಕ್ತಿ ಎಂದು. ಹಾಗಾಗಿ ನಾನು ಇನ್ನೂ ಮದುವೆಯಾಗುವ ಬಗ್ಗೆ ಯೋಚಿಸಿಲ್ಲ. ನಾನು ಎಂದಿಗೂ ಮದುವೆಯಾಗುವುದಿಲ್ಲ. ನಾನು ಪ್ರಸ್ತುತ ನನ್ನ ಕೆಲಸದಲ್ಲಿ ನಿರತಳಾಗಿದ್ದೇನೆ. ಮದುವೆಯ ವಿಷಯವನ್ನ ಬಿಟ್ಟು ನಾನು ಕೆಲಸ ಮಾಡ್ತಿದ್ದೇನೆ. ಗುರುದೇವನ ಆಶ್ರಯದಲ್ಲಿ ನಾನು ಈಗ ಭಕ್ತಿಯನ್ನ ಅನುಭವಿಸ್ತಿದ್ದೇನೆ. ಇಂದಿನ ಯುವಕರನ್ನ ಕಂಡಾಗ ನನ್ನಲ್ಲಿ ಸನಾತನದ ಬಗ್ಗೆ ಭಕ್ತಿಯ ಭಾವ ಮೂಡಿತ್ತು. ಈ ಯುವಕರು ಕುಡಿದ ಮತ್ತಿನಲ್ಲಿ ರಾತ್ರಿ ಪಾರ್ಟಿಗಳಿಗೆ ಹೋಗ್ತಾರೆ, ನಶೆಯಲ್ಲಿ ರಸ್ತೆ ಅಪಘಾತಕ್ಕೆ ಕಾರಣರಾಗ್ತಿದ್ದಾರೆ. ನಾವು ಅನ್ಯ ಧರ್ಮ ಮತ್ತಿತರ ವಿಷಯಗಳಲ್ಲಿ ಮುಳುಗಿ ಹೋಗ್ತಿದ್ದೇವೆ. ನಮ್ಮ ಧರ್ಮ ಮತ್ತು ನಮ್ಮ ಸಂಸ್ಕೃತಿಯ ಬಗ್ಗೆ ತಿಳಿದುಕೊಳ್ಳುವ ಬದಲು ನಾವು ಬೇರೆ ಸಂಸ್ಕೃತಿಗಳನ್ನ ನಕಲು ಮಾಡಲು ಪ್ರಾರಂಭಿಸಿದ್ದೇವೆ. ನಾನು ಸಾಧ್ಯವಾದಷ್ಟು ಯುವಕರನ್ನ ಧರ್ಮ ಮತ್ತು ಸಂಸ್ಕೃತಿಯೊಂದಿಗೆ ಸಂಪರ್ಕಿಸಲು ಪ್ರಯತ್ನಿಸುತ್ತಿದ್ದೇನೆ ಅಂತ ಹೇಳಿದ್ದು. ಅಲ್ಲದೆ ಸಾಧ್ವಿ ಜೀವನ ಬಿಡುವ ಯೋಚನೆ ಇದೆಯಾ ಅಂತ ಕೇಳಿದಾಗ ನಾನು ಮಾಡಬೇಕಾದುದನ್ನೆಲ್ಲ ಮಾಡಿ ಸಾಧ್ವಿಯಾಗಿದ್ದೇನೆ ಎಂದಳಲ್ಲದೆ ಸನ್ಯಾಸಿಯ ಜೀವನವನ್ನ ಏಕೆ ಆಯ್ಕೆ ಮಾಡಿಕೊಂಡೆ ಅಂತ ಕೇಳಿದ್ದಕ್ಕೆ ಶಾಂತಿಗಾಗಿ ಅಂತ ಉತ್ತರಿಸಿದ್ಲು. ಇನ್ನು ಮಗಳ ವಿವಾದಗಳ ಕುರಿತು ಪ್ರತಿಕ್ರಿಯಿಸಿದ ಆಕೆಯ ತಂದೆ, ಆಕೆ ಸನ್ಯಾಸಿಯಲ್ಲ, ಆಕೆಗೆ ಶೀಘ್ರದಲ್ಲೇ ವಿವಾಹ ಮಾಡ್ತಿದ್ದೇವೆ, ಆಕೆಗೆ ಗಂಡು ಹುಡುಕುವ ಪ್ರಕ್ರಿಯೆ ನಡೆಯುತ್ತಿದೆ ಎಂದು ಹೇಳಿದ್ದಾರೆ. ಆದರೆ ಆಕೆಯೇ ಪ್ರಚಾರದ ಗುಂಗಲ್ಲಿ ಹೌದು, ನಾನು ಸನ್ಯಾಸತ್ವ ಪಡೆದಿದ್ದೇನೆ, ಸಾಧನೆಯ ಮಾರ್ಗದಲ್ಲಿದ್ದೇನೆ ಎಂದು ಬಿಲ್ಡಪ್ ಕೊಟ್ಟಿದ್ಲು. ಇದೀಗ ಎಲ್ಲವೂ ಬುಡಮೇಲಾಗಿ ಸೋಷಿಯಲ್ ಮೀಡಿಯಾಗೆ ಮರೆ ಮಾಡಲು ಮುಂದಾಗಿದ್ದಾಳೆ. ಇಷ್ಟಕ್ಕೂ ಯಾರು ಈ harsha richhariya ಎಂಬುದನ್ನು ನೋಡಿದ್ರೆ, harsha richhariya ಭೋಪಾಲ್ ನಿವಾಸಿಯಾಗಿದ್ದು ಈ ಹಿಂದೆ ಯೂಟ್ಯೂಬ್ ಚಾನಲ್ ಒಂದಕ್ಕೆ ಸಂದರ್ಶನವನ್ನ ನಡೆಸ್ತಿದ್ಲು. ಆಧ್ಯಾತ್ಮಿಕ ವಿಚಾರಗಳ ಕುರಿತು ವಿಡಿಯೋ ಮಾಡ್ತಿದ್ದ ಹರ್ಷ ಈ ಹಿಂದೆ ನಡೆದ ಕುಂಭಮೇಳದಲ್ಲೂ ವರದಿಗಾರಿಕೆಯನ್ನ ಮಾಡಿದ್ಲು. ಬಳಿಕ ತನ್ನದೇ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡುವ ಖ್ಯಾತಿ ಗಳಿಸಿದ್ಲು. ಅಲ್ಲದೆ ಭೋಪಾಲ್ ಸ್ಥಳೀಯ ಸುದ್ದಿವಾಹಿನಿಗಳಲ್ಲೂ ಕೂಡ ಕೆಲಸ ಮಾಡಿ ಶಾರ್ಟ್ ಫಿಲ್ಮ್ ಕೂಡ ಮಾಡಿದ್ಲು. ಹಾಗೆ ಸೀರಿಯಲ್ ಹಾಗೂ ಸಿನಿಮಾಗಳಲ್ಲಿ ನಟಿಸಲು ಆಡಿಷನ್ಗೂ ಕೂಡ ಹೋಗಿ ಬಂದಿದ್ಲು. ಇನ್ನು harsha richhariya ವಿವಾದಕ್ಕೀಡಾಗಲು ಆಕೆಯ ನಕಲಿ ಜಟೆ ಕೂಡ ಕಾರಣ. ಕುಂಭಮೇಳದಲ್ಲಿ ಪಾಲ್ಗೊಂಡಿದ್ದ ಹರ್ಷ 2 ತಿಂಗಳ ಹಿಂದಷ್ಟೇ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ಲು. ಆಗ ಇಲ್ಲದ ಜಟೆ ಈಗ ಹೇಗೆ ಬಂತು ಎಂದು ಕೆಲ ನೆಟ್ಟಿಗರು ಪ್ರಶ್ನಿಸ್ತಾರೆ. ಇದಕ್ಕೂ ಆಕೆಯ ಖಾತೆಯಿಂದಲೇ ಉತ್ತರ ದೊರೆತಿದ್ದು, ಆಕೆಯದ್ದು ಅಸಲಿ ಜಟೆಯಲ್ಲ, ಅದು ನಕಲಿ ಎಂದು ತಿಳಿದು ಬಂದಿತ್ತು. ಆಕೆ ಕುಂಭಮೇಳಕ್ಕೂ ಮುನ್ನ ತನ್ನ ಕೂದಲಿಗೆ ಜಟೆಯನ್ನ ಸಿಕ್ಕಿಸಿಕೊಳ್ಳುತ್ತಿರುವ ವಿಡಿಯೋ ಕೂಡ ವೈರಲ್ ಆಗಿತ್ತು. ಕೇವಲ 30ರ ಹರೆಯದ ಈ ಚಲುವೆ ಯಾವ ಬಾಲಿವುಡ್ ನಾಯಕಿಗಿಂತ ಕಡಿಮೆ ಇಲ್ಲ. ಸೌಂದರ್ಯದ ಗಣಿಯಂತಿರುವ harsha richhariya ನಿರೂಪಕಿಯೂ ಹೌದು. ಇನ್ನು ಇದು 5G ಯುಗ.
ನೋಡ ನೋಡುತ್ತಾ harsha richhariya ಕುರಿತ ಈ ಸುದ್ದಿಗಳು ಕುಂಭಮೇಳದಲ್ಲಿರುವ ಸನ್ಯಾಸಿಗಳನ್ನು ಕೂಡ ತಲುಪಿದವು. ನಿರಂಜನಿ ಅಖಾಡದ ಛಾವಣಿಯಲ್ಲಿ ಸಂತರ ಜೊತೆ harsha richhariya ಕುಳಿತುಕೊಂಡಿದ್ದಕ್ಕೆ ಅನೇಕ ಸಾಧು ಸಂತರು ಆಕ್ಷೇಪವನ್ನ ವ್ಯಕ್ತಪಡಿಸಿದರು. ಕುಂಭಮೇಳ ಅನ್ನೋದು ಜಪ ತಪ ಮತ್ತು ಜ್ಞಾನಕ್ಕಾಗಿ, ಅಖಾಡಗಳ ಮೋಜು ತೋರಿಸೋಕಲ್ಲ ಅಂತ ಕಾಳಿ ಸೇನೆಯ ಮುಖ್ಯಸ್ಥ ಸ್ವಾಮಿ ಆನಂದ ಸ್ವರೂಪ ಕಿಡಿಕಾರಿದ್ರು. ಈ ಸುದ್ದಿಗಳನ್ನ ಪುಷ್ಟೀಕರಿಸಿರುವ harsha richhariya ಆನಂದ ಸ್ವರೂಪ ಸ್ವಾಮಿಗಳ ವಿರುದ್ಧ ಕಿಡಿಕಾರಿದ್ದಾಳೆ. ಸಂದರ್ಶನವೊಂದರಲ್ಲಿ ಈ ಕುರಿತು ಮಾತನಾಡಿರುವ harsha richhariya ಗಳಗಳನೆ ಕಣ್ಣೀರು ಹಾಕುತ್ತಾ, ನಾಚಿಕೆ ಆಗ್ಬೇಕು ನಿಮಗೆಲ್ಲ, ಒಂದು ಹುಡುಗಿ ಮಹಾಕುಂಭದಲ್ಲಿ ಭಾಗಿಯಾಗುವುದೇ ಸೌಭಾಗ್ಯವೆಂದು ತಿಳಿದುಕೊಂಡು ಬಂದಾಗ ಆಕೆಯನ್ನ ನೀವು ಮಹಾಕುಂಭದಲ್ಲಿ ಇರಲು ಕೂಡ ಬಿಡುತ್ತಿಲ್ಲ. ಈ ಕುಂಭಮೇಳ ನಮ್ಮ ಜೀವನದಲ್ಲಿ ಒಮ್ಮೆ ಬರುತ್ತೆ, ಆದರೆ ನೀವು ನನ್ನಿಂದ ನನ್ನ ಸಂಭ್ರಮ, ನನ್ನ ಕ್ಷಣವನ್ನು ಕಸಿದುಕೊಂಡಿದ್ದೀರಾ ಎಂದು harsha richhariya ಕಿಡಿಕಾರಿದ್ದಾಳೆ. ನಾನು ಯಾವ ತಪ್ಪನ್ನು ಮಾಡದಿದ್ರೂ ಕೂಡ ನನ್ನ ಮೇಲೆ ಟೀಕೆ ಮಾಡ್ತಿದ್ದಾರೆ ಎಂದು ಹೇಳುತ್ತಿರುವ harsha richhariya ಈ ಕೆಲಸ ಮಾಡಿದ್ದಕ್ಕೆ ಆನಂದ ಸ್ವರೂಪ ಸ್ವಾಮಿಗಳಿಗೆ ಪಾಪ ತಗುಲುತ್ತೆ ಅಂತ ಗಳಗಳನೆ ಅತ್ತಿದ್ದಾಳೆ. ನಾನ್ಯಾವುದೋ ದೊಡ್ಡ ತಪ್ಪು ಮಾಡಿರುವಂತೆ ರೂಮ್ನಲ್ಲಿ ನನ್ನ ಕೂಡಿ ಹಾಕಿದ್ದಾರೆ, ನಿಮಗೆಲ್ಲ ದೊಡ್ಡ ನಮಸ್ಕಾರ, ಇಲ್ಲಿ ಇರೋದಕ್ಕಿಂತ ಮರಳಿ ಹೋಗುವುದೇ ಉತ್ತಮ ಎಂದು harsha richhariya ಕಣ್ಣೀರಾಕಿದ್ಲು. ಸದ್ಯಕ್ಕೆ harsha richhariya ಅವರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಅಂತೂ ಇಂದಿನ ಮಹಾಕುಂಭಮೇಳದ ಬಲಿಕಾ ಬಕ್ರಾ ಆದವಳ ಪೈಕಿ ಈಕೆ ಕೂಡ ಒಬ್ಳು. ಈ ಸೋಷಿಯಲ್ ಮೀಡಿಯಾನ ದೂರದಿಂದ ನೋಡುವ ವೀಕ್ಷಕರಾಗಬೇಕೇ ಹೊರತು ವ್ಯೂಸ್ಗಾಗಿ ಪ್ರದರ್ಶಿಸಲು ಹೋಗಬಾರದು ಅನ್ನೋದಕ್ಕೆ ಈಕೆಯೇ ಉತ್ತಮ ಉದಾಹರಣೆಯಾಗಿ ನಿಲ್ತಾಳೆ. ಅಂತೂ ಈ ಕುಂಭಮೇಳದಲ್ಲಿ ಇನ್ನೂ ಏನೇನೆಲ್ಲ ನೋಡಬೇಕೋ ಏನೋ, ಆದರೂ ಹೊಸ ಹೊಸ ಪ್ರತಿಭೆಗಳ ಅನಾವರಣ ಆಗ್ತಿರೋದು ನೆಟ್ಟಿಗರಿಗೆ ಹಬ್ಬದೂಟವೇ ಸರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್, ನಮಸ್ಕಾರ.